ಅಮ್ಮ ನೋಡು, ನಂದಿನಿ ಕೈಗೆ ಬಳೆ ಎಷ್ಟು ಚಂದ ಕಾಣಕತ್ತಾವಲ್ಲ. ಬಳೆ ಇಡಿಸೋ ಶಾಸ್ತ್ರ ಅಂದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ನೋಡು, ಅವಳ ಕೈಗೆ ಹಚ್ಚ ಹಸಿರಾಗಿ ಕೈ ತುಂಬ ಬಳೆ ಕಾಣತಾವ.
ನೋಡಮ್ಮ, ನಮ್ಮ ನಂದಿನಿಗೆ ಮತ್ತು ನಮ್ಮ ಮನೆಯವ್ರಿಗೆಲ್ಲ ಬಳೆ ಇಡಿಸಿ ಅಲ್ಲಿ ಹೊರಗೆ ಹಾಲ್ ಇದೆಯಲ್ಲ, ಹಾಲಲ್ಲಿ ಕೂತ್ಬಿಟ್ಟು ಎಲ್ಲರಿಗೂ ಬಂದವ್ರಿಗೆ ಎಷ್ಟೆಷ್ಟು ಇಡಿಸ್ಕೋತಾರೆ ಅಷ್ಟಷ್ಟು ಎಲ್ಲರಿಗೂ ಬಳೆ ಇಡಿಸಿ. ಮನೆಗೆ ಅಂದ್ರೆ ಕೇಳಿದ್ರೆ ಅದನ್ನು ಲೆಕ್ಕಕ್ಕೆ ಹೇಳಿ ಮತ್ತು ಒಬ್ಬರನ್ನ ಬರೆಯಕ್ಕೆ ಇಟ್ಬಿಡಿ. ಯಾರು ಎಷ್ಟು ಇಟ್ಕೋತಾರೆ ಇಟ್ಕೊಳ್ಳಿ, ಆದರೆ ನೀವು ಅದನ್ನು ಲೆಕ್ಕ ಇಟ್ಕೊಳ್ಳಿ. ಯಾಕಂದ್ರೆ ನಿಮಗೂ ಅದರಿಂದ ನುಕ್ಸಾನ್ ಆಗಬಾರ್ದಲ್ಲ, ನೀವು ಅದರದ ಫಾಯ್ದೆ ತಕ್ಕೋಬೇಕು. ಈಗ ಒಬ್ಬೊಬ್ರು ಜಾಸ್ತಿ ಇಟ್ಕೋತಾರ, ಬರೀದೆ ಮರೆತ್ರ ಎಲ್ಲ ಇದಕ್ಕತ್ತಮ್ಮ. ನಿಮ್ಗೆ ಹೋಗುವಾಗ ಆ ಥರದ್ದು ಉಲ್ಪಿ ಕೊಡೋದಿರುತ್ತಲ್ಲ, ಅದನ್ನು ನನ್ನ ಮಗಳ ಕೈಯಲ್ಲಿ ಕೊಡಿಸ್ತೀನಿ. ಈಗ ನಮಸ್ಕಾರ ಮಾಡಿ ನನ್ನ ಮಗಳೆಲ್ಲ ಪೂಜೆ ಮಾಡಿ ಬಳೆ ಇಡಿಸ್ಕೊಂಡದ್ದಾಯ್ತು. ಅಮ್ಮ, ಇನ್ನು ಒಳಗೆ ಹೋಗ್ಬೋದಲ್ಲ ಇವಳು?
ಸರಿಮ್ಮ, ನಿಮ್ಮ ಮಗಳನ್ನ ಒಳಗೆ ಕರ್ಕೊಂಡು ಹೋಗಿ. ಬಳೆ ಎಷ್ಟು ಚಂದ ಕಾಣಕತ್ತಾವ, ಯಾರ್ದಾರ ದೃಷ್ಟಿ ಬೀಳ್ತತಿ. ಇನ್ನು ಕ್ವಾನಿ ಬಿಟ್ಟು ಹೊರಗೆ ತರಬೇಡ್ರಿ. ಹ್ಞೂ, ಒಳಗೆ ಕರ್ಕೊಂಡಿರಿ.
ಹ್ಞೂ ಸರಿ ಆಯ್ತು. ಆದ್ರೆ ಆಕಿ ನಮ್ಮ ಮನೆ ಮಗಳಲ್ರಿ, ನಮ್ಮ ಮನೆ ಸೊಸಿ.
ಏನವ ಹೇಳಾಕತಿ? ನಿಮ್ಮ ಮನೆ ಸೊಸಿನ? ಸೊಸಿನ ನಿಮ್ಮ ಮನೇಲಿ ಇಟ್ಕೊಂಡು ಬಳೆ ಶಾಸ್ತ್ರ ಮಾಡತ್ತೀರಾ?
ಹ್ಞೂ, ಸೊಸಿ ನಮ್ಮ ಮನೇಲೇ ಅದಾಳ. ನಮ್ಮ ಮನೆ ನಮ್ಮ ರಿಲೇಷನ್ ಒಳಗೆ ಮದುವೆ ಮಾಡಾಕತ್ತಿರೋದು, ಹಾಗಾಗಿ ನಮ್ಮ ಮನೆ ಒಳಗೆ ಅದಾರ ಅವರು.
ಚಲೋ ಬಿಡ್ರಿವ, ಪುಣ್ಯ ಮಾಡಿದರಿ. ಸೊಸಿನೂ ಬಂಗಾರಂಗದಾಳ, ಅತ್ತಿನೂ ಬಂಗಾರಂಗದಾಳ. ನಂದಿನಿ ಬಾ, ನಾನು ನಿನ್ನ ಒಳಗೆ ಕರ್ಕೊಂಡು ಹೋಗ್ತೀನಿ. ಆಮೇಲೆ ನಾವೆಲ್ಲ ಬಳೆ ಇಡಿಸ್ಕೋತೀವಿ. ಹ್ಞೂ ಹ್ಞೂ ತಂಗಿ, ನಿನ್ನ ಕೈಗೂ ಬಳೆ ಇಡಿಸಿ ನೋಡು.
ಅಯ್ಯಯ್ಯ, ಬಳಿನ ಏನು ಬಳಿ ಇಂಥ ಪಳ್ಳ ಬಳಿ ತರ್ಸಿದಾರಲ್ಲ, ಚಲೋ ಬಳಿ ತರ್ಸಕ್ ಬರ್ಲಿಲ್ಲನ? ಹಿಂಗನ ಪಳ್ಳ ಬಳಿ ತರ್ಸೋದು?
ಅಯ್ಯವ್ವ ತಾಯಿ, ನನ್ನ ಬಳಿಗೆ ಹೆಸರಿಡಾಕತ್ತೇನೆ ಯವನಿ? ಅಲ್ಲ ತಂಗಿ, ಈ ಬಳಿನ ಎಲ್ಲೆಲ್ಲೆಲ್ಲ ನಾ ಇಡಿಸಿ ಬರ್ತಾನೆ. ನನ್ನ ಬಳಿಗೆ ಹೆಸರಿಡುವಂಥ ಹೆಣ್ಣ ಇಲ್ಲಿನೇ ಅಂತನಾದರೂ ಇಷ್ಟು ಮದುವೆ ಮಾಡಿದ ನಾ ಮುದುಕಿ, ನಾ ಸಣ್ಣ ಹುಡುಗಿ ಇದ್ದಾಗಿಂದ ನಮ್ಮ ಅವ್ವನ ಜೋಡಿ ಹೋಗಾಗಿಂದ ನಾ ಮುದುಕಿ ಆಗೋವರೆಗೂ ಇಷ್ಟು ಬಳಿ ತುಡ್ಸನ್ ನಾ ಮಂದಿಗೆ. ಅಂತಂದ್ರೆ ನನ್ನ ಬಳಿಗೆ ಯಾರು ಹೆಸರು ಇಟ್ಟಲ್ಲ, ನೀ ಇಡಾತಿಯಲ್ಲ ತಂಗಿ.
ಏ ದೊಡ್ಡ ಬಳಿ ಬಿಡ್ರಿ ಇವು. ಬಳಿ ನೋಡ್ರ ವಾಕರಿಕ್ ಬರೋಂಗದಾವು ಬಳಿ ಅಂತ. ಹಿಂಗೇನು ಹಿಂಗೆ ಹೋಗಿ ಹಿಂಗೆ ಒಂದಿಟ್ಟು ಕೈ ಬಿಡಿಸಿದ್ರೆ ಸಾಕು, ಕೈ ಕೈ ತಾಕಿರ ಬಳಿ ಹೊಡಿತಾವು. ಅಲ್ರಿ, ಚಂದನ ಬಳಿ ಕಟ್ಕೊಂಡು ಬಳಿ ತರಕ್ ಬರ್ಲನ? ಏನು ತಿಳ್ಕೊಂಬಿಟ್ಟರಿ? ರಾಮ್ ರಾಮ್ ಸಿಯು ಮದುವಿದ. ಹಾಂ, ನೀವೇನ್ರಿ ಒಂದು ಚಲೋ ಬಳಿ ತರಕ್ ಬರ್ಲಿಲ್ಲನ? ಅಂದ್ರ ದೊಡ್ಡ ಮಂದಿ ಏನು ಕಣ್ ತೆಗೆದು ನೋಡುದಿಲ್ಲ, ಮೋಸ ಮಾಡ್ಬೇಕಂತ ಅನ್ನತೇನ?
ಅಯ್ಯಯ್ಯ, ಹಂಗ್ಯಾಕೆ ಮಾತಾಡ್ತೀರಿ ಅಮ್ಮೋರ ನೀವು?
ಅಮ್ಮಾರೆ, ನೀವೇನು ತಲೆ ಕೆಡಿಸ್ಕೊಬೇಡ್ರಿ. ಆಕಿ ಮಾತಾಡೋ ದರ್ದಿನ ಒಂದು ಸ್ವಲ್ಪ ಹಂಗೈತ್ರಿ ಅದು. ನೀವು ಹೋಗ್ರಿ, ಎಲ್ಲರೂ ಹಾಲ್ನ್ಯಾಗ ಕುಂತಾರ. ಅವ ಪೂಜಕ್ಕೆ ಅಲ್ಲೇ ಕರ್ಕೊಂಡು ಹೋಗು ಎಲ್ಲರನ್ನೂ. ಅಲ್ಲೇ ನೀನೇ ಫಸ್ಟ್ ಇಟ್ಕೊಂಡು ನಿಮ್ಮ ಅವ್ವ ಮತ್ತು ಎಲ್ಲರೂ ಕೂಡಿ ಇಟ್ಕೊಂಡು ಕಾಸ ಬಡ ಬಡ ಇದನ್ನು ಮಾಡಿಬಿಡ್ರಿ, ಹೋಗ್ರಿ.
ಸರಿಯಪ್ಪ ಆಯಿತು, ನಾನು ಅಲ್ಲೇ ಇಟ್ಕೊಂಡು ಎಲ್ಲರಿಗೂ ಅಲ್ಲೇ ಇಟ್ಕೊಳಕ್ಕೆ ಹೇಳ್ಬಿಡ್ತೀನಿ. ಬಹಳ ಜನ ಬಂದಿದ್ದಾರೆ ಅಪ್ಪಾಜಿ, ಎಷ್ಟೊಂದು ಜನ ಬಂದಿತ್ತು ಗೊತ್ತಾ? ಅಮ್ಮಾರ ನಡೀರಿ. ಅತ್ತಿ ನಿಮ್ದು ಆಯ್ತಲ್ಲ ಅಮ್ಮ? ಮತ್ತು ಅತ್ತೆ ಚಿಕ್ಕತ್ತೆ ಬರ್ರಿ, ಅಲ್ಲೇ ನಾವು ಹಾಲಲ್ಲೇ ಇಡಿಸ್ಕೊಳ್ಳೋಣ. ಹ್ಞೂ ತಂಗಿ, ಬಳಿದೆಲ್ಲ ಲೆಕ್ಕ ಹಚ್ತೀವಿ. ಲೆಕ್ಕ ಹಚ್ಚಿದ ಮೇಲೆ ಏನೇನು ಉಲ್ಪಿ ಕೊಡ್ಬೇಕಲ್ಲ ಅದನ್ನು ಕೊಡಬೇಕಯ್ಯವ. ಯಾಕಂದ್ರೆ ಶಾಸ್ತ್ರ ಸಂಪ್ರದಾಯ ಪ್ರಕಾರ ಉಲ್ಪಿ ಕೊಡಬೇಕಾಕತಿ, ಅದಕ್ಕೆ ಅದನ್ನು ಕೊಟ್ಬಿಡ್ರಿ ಹಂಗಾರೆ.
ಹಾಂ, ಮಾಡಿದೇವ್ರಿ ಮಾಡಿದೇವ್ರಿ, ಅದನ್ನ ಮಾಡಿ ಇಟ್ಟಿದೇವ್ರಿ ಉಲ್ಪಿದ ಎಲ್ಲ. ನೀವು ಹೋಗುವಾಗ ಕೊಟ್ಟು ಕಳಿಸ್ತೇನೆ ತಗೋರಿ.
ಆಯ್ತು ತಂಗಿ, ನಡಿಯವ. ತಂಗಿ ಎಲೆ ಹಾಲು ತೋರಿಸ್ ನಡಿವ. ಅತ್ತಿ ನಿಮ್ಮ ಕೈಗೆ ಬಳಿ ಭಾಳ ಚಂದ ಕಾಣತಾವ.
ಹ್ಞೂ, ನೋಡಿ ಒಂದ್ ಬಳಿ ಇಲ್ಲಿ ಹೋಗಿ ಹಿಂಗೆ ಒಂದಿಟ್ಟು ಯಾರ್ದಾರ ಕೈ ಬಡಿತಂತ ತಳ್ಳಂತ ಹೊಡಿತಾವ. ತರ್ಸೋ ತರಿಸ್ತೀರಿ ಅಣ್ಣ, ಚಲೋ ಬಳಿ ತರ್ಸಕ್ ಬರೋದಿಲ್ಲ ಅಣ್ಣ. ನೋಡೋಕ ಆಗವಾತ ಒಂದ್ ಬಳಿ ಹಂಗದಾವು. ಏನ್ ಚಂದ ಅದಾವ, ಏನ್ ಏನ್ ಚಾವಿ ಬಿಟ್ಟಿ ಬ್ಯಾಸರ್ಲೆ ಮಾಡಾಕತ್ತಾವ.
ಅಲ್ಲ ಬೇ, ಆ ಅತ್ತೆ ಏನು ಮಾಡಿರು ಎಷ್ಟು ಕೆಟ್ಟದಾಗ ಮಾತಾಡ್ತಾರ ಅವರು. ಈ ಮದ್ವೆ ನಿಲ್ಲಿಸ್ಬೇಕಂತಾನೆ ಏನೇನೋ ಕೊಂಕ್ ಮಾತಾಡತ್ತಾರ. ಆದ್ರೆ ಬೇ, ಇದಕ್ಕೆ ಯಾರು ಅವ್ರಿಗೆ ಅಡ್ಡ ಬಾಯಿ ಹಾಕಕ್ಕೆ ಹೋಗ್ಬೇಡ್ರಿ. ಅವ್ರು ಹೆಂಗೆ ನಿಲ್ಸೋದು ಅಂತ ಯೋಚನೆ ಮಾಡಕತ್ತಾರ. ನೀವು ಯಾರು ಅಡ್ಡ ಬಾಯಿ ಹಾಕಕ್ಕೆ ಹೋಗ್ಬೇಡಿ.
ನಮಗೆಲ್ಲ ಗೊತ್ತಾಯ್ತು. ನಾವು ಅದಕ್ಕೆ ಆಕಿ ಏನಂದ್ರೂ ತಲೆ ಕೆಡಿಸ್ಕೊಲಿಲ್ಲ. ಅವ್ರಿಗೆ ಹೇಳ್ಬಿಟ್ಟು ಇನ್ನು ನಾಳೆ ಮದುವೆಯಾಗ ನೋಡು, ಅಡ್ಗೆ ಅವ್ರ ಕೆಂತಿ ತೆಗಿಬೋದಿಕ್ಕಿ. ಹಾಂ, ಅರ್ಶಿನ ಆಡುವಾಗ ಏನಾರ ಯಾರ ಒಂದು ಸ್ವಲ್ಪ ಮರತ್ ಅರ್ಶಿನ ಹಚ್ಚಿರ ಜಗಳ ತೆಗಿಬೋದು. ಹುಷಾರಾಗಿರಕ್ಕಿ ಜೋಡಿ. ಏನು ಈಗ ಹೇಳಾಕತ್ತಾನೆ, ಆಕೆ ಹೆಂಗಾರ ಮಾಡಿ ಇದನ್ನ ಜಗಳ ಮಾಡಿಲ್ಲ, ಹೊಡೆದಾಡಿ ಬಡ್ದಾಡಿ ಮದುವೆ ಗದ್ದಲ ಮಾಡಿ ಮದುವೆ ನಿಲ್ಸಾಕದಾಳಾಕಿ. ಏನು ತಲೆಯಾಗಿ ಇಟ್ಕೋರಿ ಇದನ್ನ.
ಆಕಿ ಯಾಕೆ ನಿಲ್ಲಿಸ್ತಾಳ ತಗೋ. ಆಕಿ ಒಬ್ಬಾಕಿ ಬಂದು ಹುಚ್ಚು ಹೇಳ್ತಾಳ ಅಂದ್ರೆ ಯಾರ ಮದುವೆ ನಿಲ್ಲಿಸ್ತಾರನ? ಎಲ್ಲ ಅನ್ಕೊಂಡಂಗೆಲ್ಲ ಸುಲಭ ಇದು.
ಆದರೂ ಈಗ ಯಾಕೋ ನಮ್ಮ ಅತ್ತಿನೂ ಇನ್ನೂ ಬಂದಿಲ್ಲ, ಅಲ್ಲ ರವಿನೂ ಇನ್ನೂ ಬಂದಿಲ್ಲ.
ಬರ್ತಿರ್ಬೇಕು ತಗೋ ಪೂಜಾಕ, ನಡಿ. ಮತ್ತು ಬಳಿ ಇಟ್ಕೊಂಡು ಅಲ್ಲಿ ಎಲ್ಲ ಮಂದಿ ಬಂದಿರ್ತಾರ, ನೀನಾರ ಬರೀ ಇಲ್ಲ ಯಾರನ್ನಾರ ಬರೆಯಕಚ್ಚ ಹೋಗು.
ಹ್ಞೂ ಸರಿ ಅಮ್ಮ.
ಸರಿ ಸರಿ, ನಾನು ಛತ್ರದಾಗ ಎಲ್ಲ ನೋಡ್ಕೊಂಡು ಬರ್ತೀನಿ. ಹಂಗೆ ಅಡ್ಗಿದು ಏನೇನು ಏನೇನು ತಾರತಮ್ಯ ಅಂತ ಎಲ್ಲ ನಾಳೆ ಹೋಗಕ್ಕೆ ಬೇಕಲ್ಲ, ಮತ್ತೆ ಅಡ್ಗೆ ತಾರತಮ್ಯ ಅದು ಎಲ್ಲ ನೋಡಕ್ಕೆ ಬರ್ತೈತಿ.
ಹ್ಞೂ ಸರಿ ಆಯ್ತು ರೀ. ಅಲ್ಲ, ಅದು ಹೆಣ್ಣಿನ ಕಡೆ ಆಗಿದ್ರೆ ಮತ್ತು ಬಳಿ ಇಟ್ಕೊಂಡು ದಿನಾನ ಗಂಡಿನ ಮನೆಗೆ ಬಂದ್ಬಿಡ್ತಿದ್ಲ. ಈಗ ಗಂಡು ಮನ್ಯಾಗ ಇರೋದಕ್ಕೆ ನಾಳೆ ಇಂದ ಬಳಿ ಇಟ್ಕೊಳ್ಳೋದು, ನಾಳೆ ಛತ್ರಕ್ಕೆ ಹೋಗೋದು, ಇದು ಒಂಥರ ಬ್ಯಾರೇನ ಅನ್ಸತ್ತದ ನನ್ನ ಮಗಳ ಮದುವೆ. ಅಲ್ಲ ಚಿಗವ, ನೀ ಏನು ಚಿಂತೆ ಮಾಡಬೇಡ. ನಾನು ಸೊಸಿ ಮದುವೆನ ನೋಡು, ನನ್ನ ಮಗನ ಮದುವೆನ ಧಾಮ್ ಧೂಮ್ ಅಂತ ಮಾಡ್ತಾನೆ ನಾನು. ನೀ ಎಲ್ಲ ಚಿಂತೆ ಬಿಟ್ಟು ಸುಮ್ಮ ಅಡ್ಡಾಡೋದು ಮಾಡ. ಎಲ್ಲಿ ಹೋಗ್ಯಾನ ನಮ್ಮನ್ನ ಮಂಜಣ್ಣ?
ಅವರು ಹೊರಗೆ ಹೋಗಿ ಬರ್ತಾನಂತ ಹೋಗಿದ್ದಾರೆ. ಕಟಿಂಗ್ ಪಟಿಂಗ್ ಮಾಡಿಸ್ಕೊಂಡು ಬರ್ತೇನೆ ಒಂದು ಸ್ವಲ್ಪ ಅಂತ ಹೋದರು.
ಅಲ್ರಿ ನೀವು, ಅವರು ನಮ್ಮನ್ನ ಹೊರಗೆ ಹೋಗತ್ತಾನಂತ ಕಟಿಂಗ್ ಮಾಡ್ಸಕ್ಕ ನೀವು ನೋಡಿ ತಲೆಯಾಗೆಲ್ಲ ಬಿಳಿ ಕೂದ್ಲಾಗ್ಯಾವ್ರಪ್ಪ. ಒಂದು ಸ್ವಲ್ಪ ಡ್ರೈಗೆ ಹಾಕೊಂಡ್ ಬರ್ಬೇಕಲ್ಲ ರೀ.
ನೋಡು ನೀಲ, ನಾನು ಮೊದ್ಲಿಂದನೂ ನನಗೆ ಪ್ಯಾಷನ್ ಮಾಡೋ ಹುಚ್ಚು ಇಲ್ಲ, ನಾ ಮಾಡೋದು ಇಲ್ಲ. ಏನು ನಿಮ್ಮ ಅಣ್ಣ ಪ್ಯಾಷನ್ ಮಾಡ್ತಾನ ನಡಿತೈತಿ, ನನ್ನ ಮಗ ಮಾಡ್ತಾನ ನಡಿತೈತಿ. ಈಗ ನಾನು ಇಷ್ಟು ದಿನ ಇಲ್ಲ, ಈಗ ಮಾಡ್ಕೊಂಡು ಅದನ್ನ ಡ್ರೈಗಿ ಅಂತ ಕರಿ ಬಣ್ಣ ಬಡ್ಕೊಂಡೆ ಅಂದ್ರೆ ಊರು ಮಂದಿ ಎಲ್ಲ ನೋಡಿ ನಗುದಿಲ್ಲನ? ನಡಿ ನಡಿ ಶಾನಳದಿ ನೀಲ, ನೀ ಮಾತ್ರ ಹಚ್ಕೋತಿರ್ತೀಯಲ್ಲ ಮೇಲೆ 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 ಹಚ್ಕೋಬೇಕಲ್ಲ ಇನ್ನಟ. ನೋಡು ಅಲ್ಲೇ ಇಲ್ಲಿ ಬಿಳಿ ಕೂದಲು ಕಾಣತಾವ.
ಏನ ನನ್ನ ಬಿಳಿ ಕೂದ್ಲು ಕಾಣತ್ತವ? ನನ್ನ ಇಲ್ಲಿ ಬಿಳಿ ಕೂದ್ಲು ಕಾಣಕತ್ತವ? ಇಲ್ಲ, ನಾ ಎಲ್ಲ ನಿನ್ನೆ ಹಚ್ಕೊಂಡಿದ್ದೇನೆ. ಹ್ಞೂ, ನಮ್ಮ ಭಾಗ್ಯನ ಎಲ್ಲ ಹಚ್ಚಿದಾಳ ಅಲ್ಲ ಭಾಗ್ಯ? ಹ್ಞೂ ಹಚ್ಚಿದೇನೆ ಚಿಗವ ಕಕರ, ಹಚ್ಚಿದೇನೆ ತಗೋರಿ. ನೀವು ಸುಳ್ಳ ಯಾಕೆ ಅವ್ರನ್ನ ಕೆನ್ಕಾತೀರಿ?
ನನ್ನ ಮುದ್ದು ಹೆಂಡ್ತಿನ ನಾನು ಕೆನಕ್ತ ಇನ್ಯಾರು ಕೆನಕ್ತಾರ ಅಲ್ವಾ ಭಾಗ್ಯ?
ಹ್ಞೂ ಕೆಣಕ್ತೀರ ಕೆಣಕ್ತೀರ, ನಡೀರಿ ಕೆಲಸ ನೋಡಿ ನೋಡ್ರಿ. ಇಲ್ಲಿ ಕೆಲಸ ನೋಡೋದು ಬಿಟ್ಟು ಕಟ್ಕೊಂಡು ಹೆಂಡತಿ ನೋಡ್ಕೊಂಡಿರ್ತಾರೆ.
ನನ್ನ ಕೆಲಸನೂ ನೋಡೋದು ಗೊತ್ತು, ಹೆಂಡ್ತಿನೂ ನೋಡೋದು ಗೊತ್ತು, ಎಲ್ಲ ನೀನೇನು ಹೇಳಬೇಕಾಗಿಲ್ಲ.
ಹೋಗ್ತೀರೋ ಇಲ್ಲ ಈಗ?
ಓಕೆ ತಗೋರು ಮಾರಾಯ.
ನಡಿ ನಡಿ ಭಾಗ್ಯ, ಭಾಳ ಕೆಲಸ ಅದಾವ ಎಲ್ಲ. ನಾವು ನೋಡು ಅರ್ಬಿ ಗಿರ್ಬಿ ಪ್ಯಾಕ್ ಮಾಡ್ಕೋಬೇಕು. ನಿನ್ನ ಅರ್ಬಿ ನೀವು, ಮಗಳ ಅರ್ಬಿ ಎಲ್ಲ ನೀವು ಪ್ಯಾಕ್ ಮಾಡ್ಕೊ. ನಾ ಹುಡುಗನ ಅರ್ಬಿ ನಾ ಎಲ್ಲ ತಗೋತೇನೆ. ಮತ್ತೆಲ್ಲ ಏನಾರ ಬಿಟ್ಟು ಹೋದ್ರೆ ಹೊಳ್ಳೆ ಛತ್ರದಿಂದ ಇಲ್ಲೇ ಇಲ್ಲಿಂದ ಅಲ್ಲೇ ಓಡಾಡ್ದಾಕತ್ ಬರ್ರಿ. ಏನರ ಅರ್ಬಿ ಅರ್ಜಡಿ ಎಲ್ಲ ಇಟ್ಕೋರಿ. ನಾಳೆ ಅರ್ಶಿನ ಶಾಸ್ತ್ರ ಮಾಡ್ದಾರ ಅಂದ್ರೆ ಗಾಡಿಗೆ ತೊಗೊಂಡು ಹೋಗೇ ಬಿಡೋಣ್ರಿ. ಮನ್ಯಾಗ ಅರ್ಶಿನ ಶಾಸ್ತ್ರದ ಇಟ್ಕೊಂಡು ಚಂದ ಆಕತಿ. ಅಲ್ಲಿ ಕಲ್ಯಾಣ ಮಂಟಪದಾಗ ಹೋಗಿ ಏನು ಮಾಡೋದು? ಸೀದಾ ಇದನ್ನ ಏನದು ಬಡ ಬಡ ಮದ್ವೆನ ಮಾಡಿಬಿಡುದು. ಹಂಗೆ ಇಟ್ಕೊಂಡು, ಯಾಕಂದ್ರೆ ಸುಳ್ಳು ಅರ್ಶಿನ ಶಾಸ್ತ್ರ ಅದು ಇದು ಅಂತ ಮಾಡ್ಕೊಂತ ಕುಂದ್ರದು ಬೇಡ. ಹ್ಞೂ ಹ್ಞೂ ಚಿಗವ, ಆಯ್ತು ಒಟ್ಟ ಮಾಡೋಣ್ರಿ.
ಅಮ್ಮ ಹೋಗೋಣ?
ಹೋಗುನು ರವಿ, ಹೋಗುನು. ನೀ ಏನು ಹೊಳ ಮಳ ಹೊಳ ಮಳ ಇದನ್ನ ಹಾಕೋತೀಯ ಬಿ, ಬ್ಯಾರೆ ಹಾಕೊಟ್ಟ ಜುಬ್ಬ ಗಿಬ್ಬ ಹಾಕೊಂಡು ಶಾಲಿಗಿಲ್ ಹಾಕೊಂಡು ಚಂದಾಗಿ ಮದುಮಗನ ಗತಿ ನೀನ ರೆಡಿಯಾಗ. ನೀನು ನೋಡ್ರೆ ಸಾಕ. ಹಾಂ, ನೀಲಾಗ ನೀಲಾನ ಗಂಡಗ ಮತ್ತು ನಿನ್ನ ಹೆಂಡತಿಗೆ ನಿನ್ನ ಮೇಲೆ ಪ್ರೀತಿ ಕೆರಿಬೇಕ. ನಿನಗೆ ಇದನ್ನೆಲ್ಲ ತಾಯಿಯಾಗಿ ನಾ ಹೇಳ್ಕೊಡ್ಬೇಕು ನಿನಗೆ. ನೋಡು, ನೀ ಬಹಳ ಉತ್ತಮಗತೆ ನಡ್ಕೋ, ಉತ್ತಮಗತೆ ನಡ್ಕೊಂಡು ಅವನ ಫ್ಯಾಕ್ಟ್ರಿ ಒಳಗೆ ಅವನ ಆಫೀಸ್ ಒಳಗೆ ನಿನಗೆ ಕೆಲಸ ಸಿಗುವಂಗೆ ಮಾಡು. ಎಲ್ಲಾದ್ರಿಗೂ ಮ್ಯಾನೇಜರ್ ಪೋಸ್ಟ್ ಹುಡುಕ.
<laughs> ನೀನೇನು ವಿಚಾರ ಮಾಡಬೇಡಮ್ಮ, ನಾನು ಈಗಾಗಲೇ ಹೇಳಿಟ್ಟಿದ್ದೀನಿ. ಪೂಜಾಗ ಪಿನ್ ಮಾಡು ಆಯಿತು. ನಾನು ಆಕೆಗೆ ಹೇಳಿದೆ, ನಾನು ಇನ್ನು ಮುಂದೆ ನಿಮ್ಮ ಆಫೀಸ್ ಒಳಗೆ ಕೆಲಸ ಮಾಡೋಣ, ನಿಮ್ಮ ಆಫೀಸ್ ಒಳಗೆ ಇರ್ತೀನಿ, ಹಂಗೆ ನಿಮ್ಮ ಮನ್ಯಾಗ ಉಳಿದು ಬಿಡೋನು, ನೀನು ಅಲ್ಲೇ ಒಂದು ಹಾಸ್ಪಿಟ್ಲ್ ತೆಗಿ, ಅಲ್ಲೇ ನೀನು ಹಾಸ್ಪಿಟ್ಲ್ ಮಾಡ್ಕೊತ ಹೋಗು, ನಾನು ಮತ್ತು ಇಲ್ಲೇ ನಿಮ್ಮ ಆಫೀಸ್ದಾಗ ಕೆಲಸ ಮಾಡ್ತೀನಿ, ನನಗೂ ಒಂದು ಕೆಲಸ ಇದ್ರೆ ನೋಡು, ನನಗೂ ಇಲ್ಲಿ ಸಾಕಾಗೈತಿ, ಇಲ್ಲಿ ಬಿಡಿಸಿದಾರ, ಕೆಲಸ ಇಲ್ಲ ಏನೂ ಇಲ್ಲ ಈಗ, ಹಿಂಗಾಗಿ ನನಗೂ ಬೇಜಾರಾಗತ್ತತಿ ಅಂತ ಹೇಳಿ ಆಕೆ ತಲೆ ತುಂಬಿದ್ದೀನಿ. ಈಗಾಗಲೇ ಆಕೆ ಅವ್ರ ತಮ್ಮನ ಕಿವಿ ಊಬಿರ್ತಾಳಮ್ಮ, ನೀನೇನೂ ಯೋಚನೆ ಮಾಡಬೇಡ, ನಿನ್ನನ್ನು ಅಲ್ಲಿಗೆ ಶಿಫ್ಟ್ ಮಾಡ್ಕೊಳ್ಳೋ ಜವಾಬ್ದಾರಿ ನಂದು. ಈಗ ಥೋಡೆ ದಿನ ನೀನು ಹೆಂಗಾದರೂ ಇಲ್ಲೇ ಇರು, ಈಗಂತೂ ಮದುವೆ ಗದ್ದಲ, ಮದುವೆ ನಡೀತಾ ಇದೆ, ನೀನು ಅಲ್ಲೇ ಬರ್ತೀಯ, ಆಯಿತು. ಅಷ್ಟರೊಳಗೆ ನಾನು ಕೆಲಸನ ಗಿಟ್ಟಿಸ್ಕೊಂಡಿರ್ತೀನಿ. ಆಮೇಲೆ ಪೂಜಾಗೆ ಹೇಳ್ತೀನಿ ನಾನು, ಅಮ್ಮ ಅಲ್ಲ ಅಲ್ಲಿ ಒಬ್ಬಳೇ ಅಮ್ಮ ಹೆಂಗಿರೋದು, ಇಲ್ಲಿ ಅಮ್ಮ ಬಂದುಬಿಡ್ಲಿ, ಎಲ್ಲರೂ ಸೇರಿ ಇದೇ ಮನೇಲಿ ಇದ್ದು ಬಿಡೋಣ, ಹೆಂಗೋ ಭಾಗ್ಯ ಚಿಕ್ಕಮ್ಮನೂ ಇಲ್ಲೇ ಅದಾಳ, ಅಪ್ಪಾಜಿನೂ ಇಲ್ಲೇ ಅದಾರ, ಅಮ್ಮನೊಬ್ಬನೇ ನಾನು ಗಂಡು ಮಗ ಆಗಿ ಅಮ್ಮನ ಹೆತ್ತ ಮಗ ಆಗಿ ಅಮ್ಮನೊಬ್ಬನೇ ಹೆಂಗೆ ಬಿಡೋದು ಅಂತ ಎಲ್ಲ ಹೇಳಿದ್ದೀನಿ.
ಆಮೇಲೆ ಅವಳೇನಂದ್ಲು?
ಅವಳು ಏನಂತಾಳಮ್ಮ, ನನ್ನ ತಾಳಕ್ಕೆ ತಕ್ಕ ಕುಣಿತಾ ಇದ್ದಾಳೆ ಪೂಜಾ ಈಗ. ಏನಿಲ್ಲ, ಅವಳು ಹೇಳ್ದಂಗೆ ಕೇಳ್ತೀನಿ, ಅವಳು ಹೇಳಿದಕ್ಕೆಲ್ಲ ಹ್ಞೂ ಅಂತ ಕೋಲೆ ಬಸವನ ಗತೆ ತಲೆ ಅಳ್ಳಾಡ್ತೀನಿ. ಅದನ್ನೇ ನಂಬಿಟ್ಲು ಅವಳು. ಅವಳು ಎಷ್ಟು ನಾನು ನಂಬುದ್ಲು ಅಂದರೆ ಅವಳನ್ನಷ್ಟು ನಂಬಿಸ್ಬಿಟ್ಟೆ ನಾನು. ಅದನ್ನು ಆಕಿ ಏನಾಗಿತ್ತು ಗೊತ್ತಾ, ನೀವು ಪ್ಲ್ಯಾನ್ ಮಾಡಿದ್ರಿ ಗೊತ್ತಾ, ನೀವು ಪ್ಲ್ಯಾನ್ ಮಾಡಿದ್ರಲ್ಲ ಆ ನಂದಿನಿನ ಕಿಡ್ನಾಪ್ ಮಾಡಿ ಆಕಿನ ಅಲ್ಲಿ ಯಾರನ್ನೋ ಒಬ್ಬಾಕಿನ ಮದುವೆ ಮಾಡೋಣ ಅಂತ. ನೀವು ವಿಚಾರ ಮಾಡಮ್ಮ, ಈ ವಿಷಯಕ್ಕೆ ಯಾಕೆ ನೀನು ತಲೆಗೆ ಹೋಗತ್ತೀಯ? ನೀನು ಖುಷಿ ಅಕ್ಕನ ನೀನು ಅಲ್ಲಿ ಮದುವೆ ಮಾಡ್ಕೊಡ್ತೀಯ? ಇಲ್ಲಲ್ಲ, ಖುಷಿ ಅಕ್ಕ ಹೆಂಗೋ ಮದುವೆ ಆಗಿ ಹೋಗಿದ್ದಾಳೆ, ಆಕೆ ಲೈಫ್ ಒಳಗೆ ಸೆಟ್ಲ್ ಆಗಿದ್ದಾಳೆ, ಆಕೆ ಆರಾಮ್ ಬಿಂದಾಸ್ ಆಗಿದ್ದಾಳೆ. ಹಾಂ, ಆಕಿನ ಬಗ್ಗೆ ಯೋಚನೆ ಮಾಡೋದ್ಬಿಟ್ಟು ನನ್ನ ಬಗ್ಗೆ ಯೋಚನೆ ಮಾಡೋದ್ಬಿಟ್ಟು ನೀನು ಹೋಗಿ ಹೋಗಿ ಇದನ್ನು ಅವ್ರ ಜೊತೆ ಶಾಮಿಲಾಗಿ ಆ ನಂದಿನಿನ ಕೊಲ್ಲೋದ್ಯಾಕೆ? ನಂದಿನಿನ ಮದುವೆ ಆಗ್ತಾಳಲ್ಲ, ಆಗಲಿ ಬಿಟ್ಬಿಡೋಣ. ಒಂದು ಒಳ್ಳೆ ಹೆಸರು ತಗೋ, ಒಂದು ಒಳ್ಳೆ ಹೆಸರು ತೊಗೊಂಡು ನೀನು ಅಲ್ಲೇ ಒಳ್ಳೆಯವಳಾಗುಳಿ, ಒಳ್ಳೆಯವರಾಗಿದ್ಕೊಂಡೇ ಬಗ್ಬಿಡಬೇಕು. ನಾವು ಕೆಟ್ಟವರಾಗಿ ಅವ್ರನ್ನ ವಿರೋಧಿಸ್ತೀವಿ ಅಂತಂದ್ರೆ ಆಗೋದಿಲ್ಲಮ್ಮ. ನಾವು ಒಳ್ಳೆಯವರಾಗಿದ್ಕೊಂಡೆ ಅವ್ರ ಥರನೇ ಬಾಲ ಬಡಿಬೇಕು, ಅವ್ರನ್ನ ಕಣ್ಣಿಗೆ ಕಾಣೋ ಹಾಗೆ ಕೆಲಸ ಮಾಡಬೇಕು. ಕೆಲಸ ಮಾಡಿ ಅವ್ರ ಕಣ್ಣಿಗೆ ಇವ್ರು ಬದಲಾಗಿದ್ದಾರಪ್ಪ, ಇವ್ರು ಒಳ್ಳೆಯವರಾಗಿದ್ದಾರೆ ಅನ್ನೋ ಆ ಥರ ಗೇಮ್ ಆಡಿ ಅವ್ರನ್ನ ಎಲ್ಲ ಆಸ್ತಿನೂ ವಶ ಮಾಡ್ಕೋಬೇಕು. ಆ ರಾಮನ ಬೀದಿ ಪಾಲು ಮಾಡಬೇಕು. ಆ ರಾಮನ ಬೀದಿ ಪಾಲು ಮಾಡೋವರೆಗೂ ನನಗೆ ನೆಮ್ಮದಿ ಇಲ್ಲ. ಎಷ್ಟು ಮೆರಿತಾ ಇದ್ದಾನೆ, ಏನು ದೊಡ್ಡ ರಾಮ್ ಇಂಡಸ್ಟ್ರಿಲ್, ರಾಮ್ ಇಂಡಸ್ಟ್ರಿಲ್ ಅಂತ ನನ್ನ ಮುಂದೆ ಅದೇನೋ ಅಂತಾರಲ್ಲ ಆ ರೀತಿ ಬಿಲ್ಡಪ್ ತೊಗೋತಾ ಇದ್ದಾನೆ. ಅದಕ್ಕೆ ಅಮ್ಮ ಅವನನ್ನೇ ಬಗ್ಗು ಬಡಿದು ಅವನ ಆಫೀಸ್ಗೆ ನಾನು CEO ಆಗಿ CEO office ಸೀಟಲ್ಲಿ ನಾನು ಕೂತ್ಕೊಂಡು ಮೆರಿಬೇಕು ಅನ್ನೋದೇ ನನ್ನ ಆಸೆ. ಮೆರೆದೇ ತೋರಿಸ್ತೀನಿ ನೋಡು ಅಂತ. ಇದನ್ನೆಲ್ಲ ಮಾಡ್ಕೋಬೇಕು ಅಂದರೆ ನಮಗೆ ದಾಳವಾಗಿ ಪೂಜಾ ಬೇಕು. ಪೂಜಾನ ಇಟ್ಕೊಂಡು ಆ ರಾಮನ ಬೀದಿಗೆ ತರಬೇಕು. ರಾಮು ಬೀದಿ ಬಿಕಾರಿ ಆಗಬೇಕು. ಆ ಆಸ್ತಿಗೆಲ್ಲ ನಾನು ವಾರಸ್ದಾರ ಆಗಬೇಕು. ಆ ನೀಲ ಹಾಗೆ ಅವರ ಆಕೆ ಗಂಡ ಹೂವಪ್ಪ ಈ ಪೂಜಾ ಇವರೆಲ್ಲ ಬೀದಿಲಿ ಬೀಳಬೇಕು. ಏನೋ ಹೆಂಡತಿ ಅನ್ನೋ ಕರುಣೆ ಬಂದು ಅವಳು ನನ್ನ ಜೊತೆ ಇರ್ತೀನಿ ಅಂತ ಒಪ್ಕೊಂಡ್ರೆ ಇಟ್ಕೋತೀನಿ, ಇಲ್ಲ ಅಂದರೆ ಏನೂ ಇಲ್ಲ, ಬಿಸಾಕೋದೆ, ಬೇರೆ ಹುಡುಗಿನ ಮದುವೆ ಆಗಿ ಹಾಯಾಗಿರೋದು. ಇಷ್ಟು ನನ್ನ ಪ್ಲ್ಯಾನ್ ಇದೆ ಅಮ್ಮ. ಇಲ್ಲಿ ಯಾರೂ ಮನೇಲಿ ಇಲ್ಲ, ಗೋಡೆಗಳಿಗೆ ಕಿವಿ ಇಲ್ಲ ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ನಿನ್ನ ಮುಂದೆ ಹೇಳ್ಕೊಂಡಿದ್ದೀನಿ. ನೀನು ತಿಳ್ಕೊಂಬಿಡು. ಏನು ಗೊತ್ತಾ, ನೀನು ಇನ್ನು ಮುಂದೆ ಅವರಂತಲೇ ನಾಟಕ ಆಡಬೇಕು. ಅವ್ರು ನಿನ್ನನ್ನು ನೋಡಿ ಅಯ್ಯೋ ಸಂಗೀತ ಇಷ್ಟು ಬದಲಾಗಿದ್ದಾಳ ಅಂತ ಅನ್ಬೇಕಮ್ಮ. ಆ ರೀತಿ ನೀನು ಮಾಡಬೇಕು.
ಶಬ್ಬಾಷ್ ನನ್ನ ಮಗನೇ, ಶಬ್ಬಾಷ್. ತಲೆ ಅಂದರೆ ತಲೆ, ಈ ಸಂಗೀತ ಮಗ ಅಂದ್ರೇ ಮಗ. ನಿಮ್ಮ ಅಕ್ಕನು ನನ್ನ ಥರನೇ, ಆದರೆ ಅವಳು ನೋಡಿ ಒಳ್ಳೆ ಹುಡುಗನ ಮದುವೆ ಆಗ್ಸಟ್ಲಾದು. ಆದರೆ ನೀನು ಎಲ್ಲಿ ಪೂಜಾನ ಬಾಲ ಹಿಡ್ಕೊಂಡು ಹೋಗ್ತೀಯೋ, ಎಲ್ಲಿ ನೀನು ನಿಮ್ಮ ಅಪ್ಪನ ಬುದ್ಧಿ ಕಲಿತೀಯೋ ಅನ್ನೋದು ನನಗಿತ್ತು. ಆದರೆ ನೀನು ನಿಮ್ಮ ಅಪ್ಪನ ಮಗ ಅಲ್ಲ, ಈ ಸಂಗೀತನ ಮಗನೇ. ನೀನು ಎಲ್ಲ ಒಳ್ಳೆ ಪ್ಲ್ಯಾನ್ ಮಾಡಿದ್ಯಾ. ನಿನ್ನ ಪ್ಲ್ಯಾನ್ಗೆಲ್ಲ ನಾನು ಕರೆಕ್ಟಾಗಿ ಓಕೆ ಅಂತೀನಿ, ಸರಿನಾ? ಒಂದೀಟು ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ಆಯಿತು, ಇನ್ನು ಮುಂದೆ ಎಲ್ಲರನ್ನೂ ಮನಸ್ಸು ಗೆಲ್ತೀನಿ, ನೋಡ್ತಾ ಇರು. ನನ್ನ ಕೆಲಸ ಮಾಡೋದು ನೋಡಿ ಎಷ್ಟು ಲಘು ಸಂಗೀತ ಇಷ್ಟು ಲಘು ಬದಲಾದ್ಲಲ್ಲ ಅಂತ ನಂಬಬೇಕು. ಅಷ್ಟು ನನ್ನನ್ನು ನಂಬಬೇಕು ಅವರು. ನನ್ನನ್ನು ನಂಬಿ ಅವರ ಎಲ್ಲನೂ, ಅವ್ರ ಮನೆ ಆಯಿತು, ಅವ್ರ ಕೀ ಬೀಗದ ಕೈ, ಅವರೆಲ್ಲ ಪ್ರಾಪರ್ಟಿನೂ ನನ್ನ ಹತ್ರನೇ ಬಿಟ್ಟು ಹೋಗೋ ಆ ಥರ ಆ ರೀತಿ ನಾನು ಮಾಡ್ತೀನಿ. ಆ ಪ್ರಾಫಿಟಿಗೆಲ್ಲ ನೀನು ಗೊತ್ತಾಗದಾಗ ರಾಮನ ಹತ್ರ ಅವ್ರ ಅಪ್ಪನ ಹತ್ರ ಸಿಗ್ನೇಚರ್ ಮಾಡಿಸ್ಕೊಂಡ್ಬಿಟ್ರೆ ಮುಗಿದೋಯ್ತು, ನಮ್ಮ ಪ್ಲ್ಯಾನ್ ಸಕ್ಸಸ್.
ಅಮ್ಮ, ಇದನ್ನೆಲ್ಲ ಮಾಡಬೇಕಂದ್ರೆ ಸಾಧ್ಯ ಆಗದ ಮಾತು. ಇಷ್ಟು ಲಘು ಇದೆಲ್ಲ ಆಗಲ್ಲ. ಇದನ್ನೆಲ್ಲ ಆಗಬೇಕಂದ್ರೆ ನಾನು ಪೂಜೆನ ಒಲಿಸ್ಕೋಬೇಕು, ಪೂಜೆನಿಗೊಂದು ಮಗು ಆಗಬೇಕು. ಪೂಜೆನಿಗೊಂದು ಮಗು ಆದ್ರೇ ಪೂಜೆ ನನ್ನ ನಂಬೋದಮ್ಮ. ಅಲ್ಲಿವರೆಗೂ ನಾನು ನಂಬಲ್ಲ ಅವಳು. ಈಗಂತೂ ಹೆಂಗೋ ನಮ್ಮ ಅಕ್ಕ ಸೆಟ್ಲಾದ್ಲು, ಖುಷಿ. ಹಾಂ, ಇನ್ನು ಮುಂದೆ ಸೆಟ್ಲ್ ಆಗಬೇಕಾಗಿರೋದು ನಾನು, ನೀನು ಅಮ್ಮ. ಆಮೇಲೆ ಅಪ್ಪ ನಾಯಿಗತೆ ಬಂದು ನಿನ್ನ ಕಾಲು ಬುಡದಲ್ಲೇ ಬೀಳ್ತಾನಮ್ಮ, ನಿನ್ನ ಕಾಲು ಬುಡದಲ್ಲೇ. ಆ ಭಾಗ್ಯ ಚಿಕ್ಕಮ್ಮನೂ ಕೈ ಕೊಡ್ತಾನ. ಈ ನಂದಿನಿ ರಾಮೇ ಬೀದಿಗೆ ಬಿದ್ದಮೇಲೆ ಈ ನಂದಿನಿ ಯಾವ ಲೆಕ್ಕ? ಇನ್ನು ನೀನು ಆ ಯಾವಳೋ ಗಿರ್ಜನ್ ಜೊತೆ ಸೇರಿಕೊಂಡು ಹಾಂ ರೌಡಿಗತೆ ಹೋಗಿ ಕಿಡ್ನಾಪ್ ಮಾಡಿ, ಹಾಂ ಅವಳನ್ನ ಕಿಡ್ನಾಪ್ ಮಾಡೋಕ್ಕೆ ಹೋಗಿ ಪೂಜಾನ ಕಿಡ್ನಾಪ್ ಮಾಡಿ ನೀವೆಲ್ಲ ಸಿಕ್ಕಾಕೋತೀರಿ. ಅದಕ್ಕೆ ನಾನು ಹೋಗಿ ಕಾಪಾಡಿ ಅದನ್ನೆಲ್ಲನೂ ನಿಮಗೆ ನಿಮ್ಮ ಮೇಲೆ ಅಪವಾದ ಬರ್ದಿರೋಂಗೆ ಅವಳನ್ನ ಕಾಪಾಡಿ ಅವಳ ಮನಸ್ಸಲ್ಲಿ ನಾನು ಒಳ್ಳೆಯವಳಾಗಿದ್ದೀನಿ. ಅಮ್ಮ, ನಿನಗೊಂದು ವಿಷಯ ಗೊತ್ತಾ? ಇಲ್ಲಿದ್ದಾಗ ಪೂಜಾ ನನ್ನ ಜೊತೆ ಸೇರಿರಲಿಲ್ಲ. ಇದು ಯಾವ ಮಗನೂ ತಾಯಿ ಹತ್ರ ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊತಾ ಇದ್ದೀನಿ. ನನ್ನನ್ನು ಪೂಜಾ ದೂರನೇ ಇಟ್ಟಿದ್ಲು, ನನ್ನ ಹತ್ರಕ್ಕೂ ಸೇರಿಸ್ತಾ ಇರಲಿಲ್ಲ. ಅಲ್ಲೇ ಹೋಗಿ ಅವ್ರ ಮನೇಲೇ ಉಳಿದ್ಮೇಲೆ ಅವ್ರ ಮನೇಲೇ ನಾನು ಫಸ್ಟ್ ನೈಟ್ ಮಾಡಿಕೊಂಡೆ. ಅದು ರಾಯಲ್ ಫಸ್ಟ್ ನೈಟು. ಹೇಗೆ ಗೊತ್ತಾ, ನಾನು ನನ್ನ ಪೂಜೆಗೆ ಹೇಳಿದೆ, ಅವಳು ರೂಮ್ ಬುಕ್ ಮಾಡಿದ್ಲು. ರೂಮ್ಗೆ ಹೋಗಿ ರಾಯಲ್ ಫಸ್ಟ್ ನೈಟು, ಇದು ರಾಮ್ ಕೂಡ ಮಾಡ್ಕೊಳಕ್ಕಾಗಲ್ಲ, ಆ ರೀತಿ ಅರೇಂಜ್ ಮಾಡಿದ್ಲು ಗೊತ್ತಾ. ಆ ರೀತಿ ಫಸ್ಟ್ ನೈಟ್ ಮಾಡಿಕೊಂಡು ಅವಳನ್ನ ನಂಬಿಸಿ ಎಲ್ಲ ಮುಗ್ದೋಗಿದೆ. ಇನ್ನು ಅವಳ ತಾಯಿ ಆಗಬೇಕು, ಅವಳ ತಾಯಿ ಆಗಿ ಮಗುನ ಹಡಿಬೇಕು. ಮಗುನ ಹಡಿದ್ಮೇಲೆ ನನ್ನ ಅವಳ ಫುಲ್ಲು ನಂಬಿಬಿಡ್ತಾಳೆ. ನನ್ನಲ್ಲೇ ಅವಳು ನನ್ನ ರವಿ ಅಂತ ಕಳೆದು ಹೋಗಬೇಕು, ಹಾಗೆ ಮಾಡ್ತೀನಮ್ಮ. ಅಲ್ಲಿವರೆಗೂ ನೋಡ್ತಾ ಇರು ನನ್ನ ಮೈಂಡ್ ಗೇಮು ಅವಳಿಗೆ ಅರ್ಥನೇ ಆಗೋದಿಲ್ಲ. ಯಾವ ರೀತಿ ಅವಳನ್ನ ಹುಚ್ಚಿ ಮಾಡ್ತೀನಿ ಅಂದರೆ ಅವಳು ನಾನು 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 ಅಂತ ಹುಚ್ಚಿ ಆಗಬೇಕು, ಆ ರೀತಿ ಮಾಡ್ತೀನಿ. ಅಷ್ಟಕ್ಕೂ ಇದನ್ನೆಲ್ಲ ಪ್ಲ್ಯಾನು ನಿನ್ನ ಮುಂದೆ ಯಾಕೆ ಹೇಳಿದಂದರೆ ನಿಂಗೆ ಗೊತ್ತಿರಲಿ, ಪದೇ ಪದೇ ಯಾಕೆ ಯಾಕೆ ನೀ ಅವಳಿಗೆ ಸಪೋರ್ಟ್ ಮಾಡತ್ತೀಯ, ಯಾಕೆ ಅವ್ರ ಮನೆ ಸಪೋರ್ಟ್ ಮಾಡತ್ತೀಯ ಅಂತ ಅಲ್ಲಿ ಹೋದ್ಮೇಲೆ ನೀನು ಇದನ್ನೆಲ್ಲ ಕೇಳಬಾರ್ದಂತ ನೀನು ಮುಂದೆ ನನ್ನ ಸೀಕ್ರೆಟ್ನೆಲ್ಲ ಬಿಚ್ಚಿಟ್ಟಿದ್ದೀನಮ್ಮ. ಇದನ್ನು ಯಾರೂ ಬಿಚ್ಚಿಡೋದಿಲ್ಲ. ಆದರೆ ನಾನು ಇಷ್ಟು ಕಂತ್ರಿ ಆಟ ಆಡ್ತಾ ಇದ್ದೀನಿ ಅಂದರೆ ಇದು ಯಾರಿಗೂ ಗೊತ್ತಾಗ್ದಂಗೆ ಕ್ಲೂ ಕೊಡ್ದಂಗೆ ನೀನು ಇರಬೇಕು. ಹೆಂಗೋ ಖುಷಿ ಅಕ್ಕ ಅಂತೂ ಸೆಟ್ಲ್ ಆಗಿದ್ದಾಳೆ, ಅವಳನ್ನೊಂದ್ಸಲ ನೋಡ್ಕೊಂಬರ್ಬೇಕು. ಆದರೆ ನಾವು ಲೈಫ್ ಸೆಟ್ಲ್ ಆದಮೇಲೆ ಅವಳನ್ನ ತಂದು ನಮ್ಮ ಆಫೀಸಲ್ಲೇ, ನಮ್ಮ ಆಫೀಸ್ದಾಗೆ ಅವಳಿಗೂ ಜಾಬ್ ಕೊಡಿಸಿ, ಅವಳ ಗಂಡನಿಗೂ ಜಾಬ್ ಕೊಡಿಸಿ ಇಟ್ಕೊಂಬಿಡೋಣ.
ಅವಳ ಗಂಡನ್ಗೆ ಯಾಕೆ ಜಾಬ್ ಕೊಡಿಸ್ತೀಯ? ಅವನು ಈಗ ಲೈಫಲ್ಲಿ ಸೆಟ್ ಇದ್ದಾನೆ, ದೊಡ್ಡ ಕೋಟ್ಯಾಧೀಶ್ವರ ಅವನು.
ಇರ್ಲಿ ಅಮ್ಮ, ಎರಡು ಕಂಪ್ನಿಗಳು ಸೇರಿದ್ರೆ ದೊಡ್ಡ ಕಂಪ್ನಿ ಮಾಡಿ ದೊಡ್ಡ ಮಟ್ಟದಲ್ಲಿ ಬೆಳಿಬೋದಲ್ಲ, ಆ ರೀತಿ ಪ್ಲ್ಯಾನ್ ಮಾಡೋಣಮ್ಮ, ಸರಿನಾ?
ಸರಿ ಮಗನೇ, ನೀನು ಹೇಳಿದಂಗೆ ತುಂಬ ಖುಷಿ ಆಯ್ತು. ಆಯ್ತಾಯ್ತು, ಈ ಖುಷಿಲಿ ಮದುವೆಗೆ ಹೋಗೋಣ ನಡಿ. ಧಾಮ್ ಧೂಮ್ ಅಂತ ಸೀರೆಗಳು ಉಟ್ಕೊಂಡು, ರೇಷ್ಮೆ ಸೀರೆ ಉಟ್ಕೊಂಡು ಮದ್ವೆಗೆ ರೆಡಿ ಆಗಿ, ಧಾಮ್ ಧೂಮ್ ಅಂತ ಮದುವೆ ಮಾಡಿ ಅಲ್ಲೇ ಉಳಿದು ಬಿಡೋಣ. ಅವ್ರ ಮನೆಗೆ ಕೆಲಸ ಮಾಡಾದ್ರೂ ಆಮೇಲೆ ನಾನೇ ಆ ಮನೆಗೆ ಮಹಾರಾಣಿ ಆಗ್ತೀನಿ.
ಅಮ್ಮ, ನಮ್ಮ ಕೆಲಸ ಆಗಬೇಕಂದ್ರೆ ಕಾರ್ಯವಾಸಿ ಕತ್ತೆ ಕಾಲನೂ ಹಿಡಿಬೇಕು. ಈಗ ನೀನು ಮನೆ ಕೆಲಸ ನೀನು ಮಾಡಬೇಕು, ಅವ್ರ ಸೇವೆನ ನಾನು ಮಾಡ್ತೀನಿ. ಇದನ್ನು ಮಾಡಿ ಅವ್ರ ಮನಸ್ಸು ಒಳಿಸ್ಕೊಂಡು ಅವ್ರನ್ನ ಬೀದಿಗೆ ಭಿಕ್ಷೆ ಭಿಕ್ಷೆ ಬೇಡಕ್ಕೆ ಬಿಡೋಣಮ್ಮ. <laughs> ಈ ಥರ ಅಮ್ಮ, ಈ ಥರ ಆಫೀಸ್ ಒಳಗೆ ನಾನು ರಾಜನ ಗತೆ ಕೂತ್ಕೋಬೇಕು. ಆ ಪೂಜಾ ನನ್ನ PA ಆಗಿರಬೇಕು. ಆ ರಾಮ್ ನಮ್ಮ ಆಫೀಸ್ ಮುಂದೆ ಕಾಯಿ ವಾಚ್ಮನ್ ಆಗಬೇಕು. ಇಲ್ಲ ಅಂದ್ರೆ ಬೀದಿಲಿ ಭಿಕ್ಷೆ ಬೇಡಬೇಕು. ಹೇಗಿದೆ ಅಮ್ಮ ನನ್ನ ಐಡಿಯಾ? ಈ ಥರ ಕಾಲ ಮೇಲೆ ಕಾಲು ಹಾಕೊಂಡು ರಾಯಲ್ ಲೈಫ್ನ ನಾನು ಲೀಡ್ ಮಾಡಬೇಕಮ್ಮ, ಲೀಡ್ ಮಾಡಬೇಕು. ಈ ಥರ ಪ್ಲ್ಯಾನ್ ಮಾಡಿ ಆ ಪೂಜೆನ ಮದುವೆ ಆಗಿರೋದು. ಇದೆಲ್ಲ ನಿನಗೆ ಗೊತ್ತಿಲ್ಲದೆ ಇಲ್ಲಿ ಅದು ಇದು ಅಂತ ಕೇಳಿ ಜಗಳ ತೆಗೆದೆ. ಆದರೆ ಈಗ ನೋಡಮ್ಮ ಯಾವ ರೀತಿ ಪ್ಲ್ಯಾನ್ ಇದೆ ನನ್ನ ಹತ್ರ ಅಂತ. ರವಿ ಅಂದರೆ ಏನಂತ ತಿಳ್ಕೊಂಬಿಟ್ಟಿದ್ಯಮ್ಮ ನೀನು? ನಿನ್ನ ಮಗ ಈ ಸಂಗೀತಾನ ಮಗ ಅಂದರೆ ರವಿ, ರವಿ ಅಂದರೆ ಸಂಗೀತಾನ ಮಗ, ಸರಿನಮ್ಮ?
ಅಯ್ಯೋ ನನ್ನ ಬಂಗಾರ, ನನ್ನ ಬಂಗಾರ ಅಂದ್ರೆ ನೀನೇ. ನೀನು ಹೆತ್ತದ್ದಕ್ಕೂ ಸ್ವಾರ್ಥಕ ಆಯಿತು. ಆ ಪೂಜೆನ ಮದುವೆ ಆಗಿ ಬಂದಾಗ ಅವರಪ್ಪ ಅವರಮ್ಮ ಏನೂ ಕೊಡಲ್ಲ ಅಂದಾಗ ಅವಳು ನನ್ನ ಮದುವೆ ಆದೆ ಅಂತ ನಾನು ಏನೇನೋ ಅನ್ಕೊಂಡಿದ್ದೆ. ನಿನ್ನ ತಲೆಯಲ್ಲಿ ಇಷ್ಟು ಬುದ್ಧಿ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನನಗಂತೂ ಕುಣಿದು ಕುಪ್ಪಳಿಸ್ಬೇಕನ್ನಿಸ್ತಾ ಇದೆ. ಬಹಳ ಖುಷಿ ಆಯಿತು.